ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ದೇಶಭಕ್ತಿ ಮತ್ತು ಹರ್ಷ ಚಿತ್ತದಿಂದ ಆಚರಿಸಲಾಯಿತು. ಗಣರಾಜ್ಯೋತ್ಸವ ಸಮಾರಂಭದ ಮುಖ್ಯ ಅತಿಥಿ Padmashri Anupama Hoskere ಬೆಂಗಳೂರಿನ ಧಾತು ಪಪಿಟ್ ಥಿಯೇಟರ್ನ ಮಾಸ್ಟರ್ ಗೊಂಬೆಯಾಟದ ಮತ್ತು ಸಂಸ್ಥಾಪಕ ನಿರ್ದೇಶಕರು ತ್ರಿವರ್ಣ ಧ್ವಜವನ್ನು ಹಾರಿಸಿದರು.
Today, the theme of this year, Swarnim Bharat, Virasat aur Vikas, reminds us of our rich legacy.
ಹಾಗೆ ನಮ್ಮ ಪ್ರೀತಿಯ ರಾಷ್ಟ್ರದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ತಿಳಿದುಕೊಳ್ಳುವ ಮತ್ತು ಶ್ಲಾಘಿಸುವ ಮಹತ್ವದ ಕುರಿತು ಮಾತನಾಡಿದ ಅವರು, ವಿವಿಧ ಭಾರತೀಯ ಕಲೆಗಳ ಮಹತ್ವ ಮತ್ತು ವಿವಿಧತೆಯಲ್ಲಿ ಸುಂದರವಾದ ಏಕತೆಯ ಬಗ್ಗೆ ಮಾತನಾಡಿದರು. ಶ್ರೀಮತಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಹಾಗೂ ಪ್ರತಿಷ್ಠಿತ ಸಂಗೀತ ನಾಟಕ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಅನುಪಮಾ ಹೊಸ್ಕೆರೆ ಅವರು ವಿದ್ಯಾರ್ಥಿಗಳನ್ನ ತಮ್ಮ ಉತ್ಸಾಹವನ್ನ ಮುಂದುವರಿಸೋದಕ್ಕೆ ಮತ್ತು ಭಾರತೀಯ ಅಂತ ಹೆಮ್ಮೆ ಪಡುವಂತೆ ಪ್ರೋತ್ಸಾಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರೆಸಿಡೆನ್ಸಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ನಿಸಾರ್ ಅಹಮದ್, ಉಪಕುಲಪತಿ ಡಾಕ್ಟರ್ ವಿಜಯನ್ ಇಮ್ಯಾನ್ಯುಯಲ್ ಮತ್ತು professor vice chancellor doctor Vidyashankar Shetty ಉಪಸ್ಥಿತರಿದ್ದರು. ಎನ್ಸಿಸಿ ಕೆಡೆಟ್ಗಳು ಮಾಡಿದ ಗಣರಾಜ್ಯೋತ್ಸವ ಪರೇಡ್ ಗೌರವ ವಂದನೆ ಸ್ವೀಕರಿಸಿದರು. ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ದೇಶಭಕ್ತಿ ಮತ್ತು ಹರ್ಷ ಚಿತ್ತದಿಂದ ಆಚರಿಸಲಾಗಿದೆ. ಗಣರಾಜ್ಯೋತ್ಸವ ಸಮಾರಂಭದ ಮುಖ್ಯ ಅತಿಥಿ ಪದ್ಮಶ್ರೀ ಅನುಪಮಾ ಹೊಸ್ಕೆರೆ ಬೆಂಗಳೂರಿನ ಧಾತು ಪಪಿಟ್ ಥಿಯೇಟರ್ನ ಮಾಸ್ಟರ್ ಗೊಂಬೆಯಾಟದ ಮತ್ತು ಸಂಸ್ಥಾಪಕ ನಿರ್ದೇಶಕರು ತ್ರಿವರ್ಣ ಧ್ವಜ ಹಾರಿಸಿದ್ದಾರೆ ಮತ್ತು ನಮ್ಮ ಪ್ರೀತಿಯ ರಾಷ್ಟ್ರದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ತಿಳಿದುಕೊಳ್ಳುವ ಮತ್ತು ಶ್ಲಾಘಿಸುವ ಮಹತ್ವದ ಕುರಿತು ಮಾತನಾಡಿದ್ದಾರೆ.
Speech and movement.
In every heartbeat.
Janani Janmabhumischa Svargadapi Gariyasi. Mother and motherland are greater than Swarga, says the Ramayana. So it is wonderful to see these celebrations here. The students, whoever is listening, you're all a bunch of lucky people. I'm not just saying it because I got invited to this. I speak from my heart. And then you start putting your foot out. And then you're gnawed by self-doubt. You get into the engineering system, you get into the management system, you get into the legal system, and then you say, can I do this? Can I do this? Maybe I cannot. But not have it. You may reject it saying, I don't want it. So here in this land, these things are free. And they come to you just like that. So become aware of who am I. Whatever households you have come from, also practice the same thing. Janani Janmabhumi.